ಹೆಲ್ಮೆಟ್ ಹಾಕೊಳ್ಳಿ ಅಂತ ಹೇಳಿದರು, ಹಾಕೋದೇ ಇಲ್ಲ ಅನ್ನುವರು. ಯಮ ಬಂದು ಕೊಲ್ಲುತ್ತೀನಿ ಒಮ್ಮೆ ನಿನ್ನ, ಹಾಗೆ ಸುಮ್ಮನೆ. ಲಂಚ್ ಬ್ಯಾಗ್ ಮರ್ತೋದೆ ಗುರು. ಲೇಟಾಗಿದ್ದಾಗ ಚಿಕ್ಕವಾಗ ಸ್ಕೂಲಲ್ಲಿ ಕೇಳ್ತಾಯಿದ್ರು ಟೀಚರ್ಗಳು, ಹೋಮ್ವರ್ಕ್ ತಗೊಬರೋದು ಮರ್ತೋಗಿದ್ಯಾ, ಲಂಚ್ ಬ್ಯಾಗ್ ಮರ್ತೋಗಿದ್ಯಾ ಅಂತ. ಟೈಮ್ ಟ್ರಾವೆಲ್ ಮಾಡ್ಕೊಂಡು ಹೋಗ್ಬಿಟ್ಟು ಈ ವಿಡಿಯೋ ತೋರಿಸ್ಬಿಟ್ಟು ಬರಬೇಕು. ನಾನು ವಿಡಿಯೋ ಮಾಡೋದು ಲೇಟ್ ಆಗ್ತಿದೆ, ಬೇಗ ಹೊರಟ್ಬಿಡೋಣ ಅಂದ್ಕೊಂಡು ಕೆಳಗೆ ಬಂದರೆ ಲಂಚ್ ಬ್ಯಾಗ್ ಮರ್ತೋಗ್ಬಿಟ್ಟಿತ್ತು. ಲಂಚ್ ಬ್ಯಾಗ್ ಮರ್ತೋದ್ರೆ ಏ ಏನು ಮಾತಾಡೋದಕ್ಕಾಗತ್ತೆ, ಏನು ಮಾತಾಡೋದಕ್ಕಾಗಲ್ಲ. ನಿನ್ನೆ ರೋಡ್ ಬೇರೆ ತುಂಬ ಖಾಲಿ ಖಾಲಿ ಇತ್ತು, ಇವತ್ತು ಟ್ರಾಫಿಕ್ ಇದೆ. ಓ ದೇವರು, ಸ್ಲೋ ಆಗಿ ನೋಡ್ಕೊಂಡು ಬರಬೇಕು. ಮೊದಲಿನ ಕಾಲದಲ್ಲಿ ಕಾರ್ ರಿವರ್ಸ್ ಹಾಕಿದ್ರೆ ಒಂದು ಸೌಂಡ್ ಬರೋದು, ಆಸ್ ಅನ್ ಇಂಡಿಕೇಶನ್, ರಿವರ್ಸ್ ಬರ್ತಾಯಿದೆ ಕಾರು ಅಂತ. ಇನ್ನು ನಿಮ್ಗೆ ನೆನಪಿದ್ರೆ ಮುಂಗಾರು ಮಳೆ ಆಮೇಲೆ ಮಿಲನ ರಿಲೀಸ್ ಆದಾಗ ಎವ್ರಿ ಕಾರ್, ಎಲ್ಲ ಕಾರ್ದು ರಿವರ್ಸ್ ಇಲ್ಲ ಅನಿಸುತ್ತಿದೆ ಯಾಕೋ ಇಂದು, ಆಮೇಲೆ ಮುಂಗಾರು ಮಳೆ, ನಿನ್ನಿಂದಲೇ, ಈ ಮೂರು ಹಾಡು ಟ್ಯೂನು ಎಲ್ಲ ಕಾರ್ಗೂ ರಿವರ್ಸ್ ಗೇರ್ಗೆ ಹಾಕ್ಬಿಡೋ ಹಾಕ್ಸ್ ಹಾಕ್ಸ್ಬಿಟ್ಟಿದ್ರು. ಬರೀ ಕಾರ್ ರಿವರ್ಸ್ ಗೇರ್ ಏನು, ಇವನ್ ಎಲ್ಲರ mobile ring tone, caller tune ಎಲ್ಲನೂ ಇದೇ ಹಾಡಿತ್ತು. ಏನು ಹಾಡುಗಳಲ್ಲ, ಈಗ ಕೇಳಿದ್ರು ಬೋರ್ ಆಗೋದಿಲ್ಲ. ಅನಿಸುತ್ತಿದೆ ಯಾಕೋ ಇಂದು ನೀನೇನೆ ನನ್ನವಳು.
ಮಾಯದ ಲೋಕದಿಂದ ನನಗಾಗಿ ಬಂದವರೆಂದು ಹೆಲ್ಮೆಟ್ ಹಾಕೊಳ್ಳಿ ಅಂತ ಹೇಳಿದರು, ಹಾಕೋದೇ ಇಲ್ಲ ಅನ್ನುವರು. ಯಮ ಬಂದು ಕೊಲ್ಲುತ್ತೀನಿ ಒಮ್ಮೆ ನಿನ್ನ, ಹಾಗೆ ಸುಮ್ಮನೆ ಅಂತಾನೆ. ಹ್ಮ್ ಹಾಕೋಬೇಕು ಹೆಲ್ಮೆಟ್. ಸೊ ವ್ಲಾಗ್ದು ಮುಖ್ಯ ಉದ್ದೇಶ ಏನು ಅಂದರೆ, ನನಗೆ ಪರ್ಸ್ನಲಿ ಸ್ವಲ್ಪ ಸೇಫ್ಟಿ ಥರ ಆಗುತ್ತೆ. ಯಾಕಂದರೆ ರೋಡಲ್ಲಿ ಸ್ವಲ್ಪ ರ್ಯಾಶ್ ಡ್ರೈವಿಂಗ್ ಅದು ಇದು ನಡೆಯೋದಾಗ ನನಗೂ ಒಂಥರ ಬ್ಯಾಕಪ್ಪು, ಒಂದು ಸ್ವಲ್ಪ ಸೇಫ್ಟಿ ಇರುತ್ತೆ, ನಾನು ಕರೆಕ್ಟಾಗಿ ಓಡಿಸ್ತಿದ್ದೆ ಅಂತ. ಆಮೇಲೆ ಜೊತೆಯಲ್ಲಿ ಈ ಟ್ರಾಫಿಕಲ್ಲಿ ಹೋಗ್ಬೇಕಾದ್ರೆ ತುಂಬ ಫ್ರಸ್ಟ್ರೇಷನ್ನು ಅದು ಇದು ಇರುತ್ತೆ. ಅದೆಲ್ಲ ಇಲ್ಲದೆ ಎಂಜಾಯ್ ಮಾಡಿಕೊಂಡು ಆರಾಮಾಗಿ ಮಾತಾಡ್ಕೊಂಡು ಹೋಗೋಣ ಅಂತ ನಾನು ಸ್ಟಾರ್ಟ್ ಮಾಡಿದೆ ವ್ಲಾಗಿಂಗ್. ನೋಡಿ, ಇದು ಸ್ವಿಗ್ಗಿ, ಸ್ವಿಗ್ಗಿ ಇನ್ ಪರ್ಟಿಕ್ಯುಲರ್ ಅಲ್ಲ, ಸ್ವಿಗ್ಗಿ, ಝೊಮ್ಯಾಟೊ, ಎನಿ ಡೆಲಿವರಿ. ಎಷ್ಟು ಜನ ಹೆಲ್ಮೆಟ್ ಹಾಕಿಲ್ಲ ಕೌಂಟ್ ಮಾಡೋಣ. ಒಂದು, ಎರಡು, ಮೂರು, ಹತ್ತತ್ತು ನಿಮಿಷದಲ್ಲಿ ಡೆಲಿವರಿ. ಸ್ಪೀಡಲ್ಲಿ ಹೊಡಿತಾರೆ, ಹುಷಾರಾಗಿ ಓಡಿಸ್ಬೇಕು. ಇವ್ರನ್ನ ಕೌಂಟ್ ಮಾಡೋ ಹಾಗಿಲ್ಲ. ನಾಲ್ಕು, ಐದು, ಮೂರು ಕೆ ಜಿ ಮೋಸಂಬಿ ನೂರು ರೂಪಾಯಿ, ಜೋಳ, ಫೋನ್ಪೇ. ಓ, ಕ್ಯಾಸ್ಟ್ ಐರನ್ದು ಯುಟೆನ್ಸಿಲ್ಸ್, ತೆಂಗಿನಕಾಯಿ, ಕಡಲೆಕಾಯಿ ಸೈಜಲ್ಲಿದೆ. ಸುಮ್ಮನೆ ಹಾಗೆ ಹುಡುಗ ಖುಷಿಯಾಗ್ಬಿಟ್ಟ, ಏನಣ್ಣ ಕ್ಯಾಮ್ರಾ ಅಂತ ಕೇಳ್ತಾ ಇದ್ದಾನೆ. ಹೆವಿ ಅಟೆನ್ಷನ್ ಬರುತ್ತೆ, ಅಟೆನ್ಷನ್ಗೋಸ್ಕರ ಮಾಡಬೇಕು ಅಂತಲ್ಲ, ಬಟ್ ಒಂಥರ ಮಜಾ ಬರುತ್ತೆ. ಏನೋ ಹತ್ತು ಜನ ಸಬ್ಸ್ಕ್ರೈಬರ್ಸ್ ಇರ್ತಾರ, ಆದರೂ ಒಂಥರ ಅಂದರೆ ಸಬ್ಸ್ಕ್ರೈಬರ್ಗೋಸ್ಕರ ಮಾಡ್ತೀವಿ ಅಂತಲ್ಲ, ಬಟ್ ಏನೋ ಒಂಥರ ಮಜಾ. ಇದೊಂಥರ ಹೇಗೆ ಅಂದರೆ ಕಾನ್ವರ್ಸೇಷನ್ ಬಿಲ್ಡರ್ ಆಗುತ್ತೆ. ಆಫೀಸಲ್ಲೂ ಇವಾಗ ಕ್ಯಾಮ್ರಾ ಎಲ್ಲ ಇದು ಬೈಕೆಲ್ಲ ಪಾರ್ಕ್ ಮಾಡಿದ್ಮೇಲೆ innovation of the century ಪೆಟ್ರೋಲಾಗಿ ಹೋಗಿದ್ದೆ ಅಥವಾ ಗಾಡಿ ಬ್ರೇಕ್ ಡೌನಾಗಿ ಗೊತ್ತಾಗಲಿಲ್ಲ. ಹ್ಞೂ ಆಫೀಸಲ್ಲೂ ಅಷ್ಟೇ, ಗಾಡಿ ಪಾರ್ಕ್ ಮಾಡಿಬಿಟ್ಟು ವರ್ಕ್ ಡೆಸ್ಕ್ ಹೋಗ್ಬೇಕಾರೆ, ಈಗ ಹೊಸಾಗಿ ಜಾಯ್ನ್ ಆಗಿದ್ದೀನಲ್ಲ, ಟೀಮ್ಮೇಟ್ಸ್ ಎಲ್ಲ ಹೊಸಬ್ರು, ಮಾತಾಡೋದಕ್ಕೇನು ಟಾಪಿಕ್ ಇರೋದಿಲ್ಲ. ಸೊ ಕ್ಯಾಮ್ರಾ ನೋಡಿದ ತಕ್ಷಣ ಏನು ಕ್ಯಾಮ್ರಾ ವ್ಲಾಗ್ ಮಾಡ್ತೀಯಾ ಹಾಗೆ ಹೀಗೆ ಅಂತೆಲ್ಲ ಕೇಳೋರು. ಒಂಥರ it was an ice breaker. ಸಡನ್ನಾಗಿ ಮಾತಾಡೋದಕ್ಕೆ, ಬಾಂಡ್ ಆಗೋದಕ್ಕೆ ಏನು ಟಾಪಿಕ್ ಇರಲ್ಲ. This served as a ice breaker. ನೋಡಿ ಮೂಡು ಲೈಟನ್ ಆಯಿತು. <laughs> ಚಿಕ್ಕ ಹುಡುಗ ಚೆನ್ನಾಗಿ ಮಾತಾಡಿಸ್ದ, ಏನೂ ಹೇಳಿಲ್ಲ, ಏನಣ್ಣ ಕ್ಯಾಮ್ರಾ ಅಂದ, ಯಾಕೋ ಅಷ್ಟು ಖುಷಿ ಆಯ್ತು ನನಗೆ. ಎಷ್ಟಿತ್ತು ಕೌಂಟು? ಐದ ಆರು ಹೆಲ್ಮೆಟ್. ಫೋನಲ್ಲಿ ಮಾತಾಡ್ತಿದ್ದಾರಾ? ಎಲ್ಲೋ ದೇವ್ರ ನಮ್ಮ ಹಿಡ್ಕೊಂಡು ಹೋಗ್ತಿದ್ದಾರೆ ಪಾಪ. Rottweiler, Mysuru heritage city. Oh crazy bike, helmet ಇಲ್ಲ. ನನ್ನ ಗೆಸ್ ಕರೆಕ್ಟ್ ಆದರೆ ಇನ್ನೊಂದು ಎರಡು ನಿಮಿಷ ಅಣ್ಣ ಝೂಮ್ ಹೊಡಿತಾನೆ. ಧೂಮ ಚಾಲೆ ಅಂದ್ಕೊಂಡು. ಹ್ಞೂ ಅದು ಏಳು, ಇದು ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು. ಅಯ್ಯೋ, ಎಡಗಡೆ ಬಲಗಡೆ ನೋಡು ಗುರು, ಎರಡು ಕಡೆ ನೋಡಬೇಕು ಯಾಕೆ? ಇನ್ನೊಬ್ಬ ಹುಡುಗ ಬಲೂನ್ ಹಾಕೊಂಡು ಹೋಗಿದ್ದಾನೆ. ಹ್ಞೂ ಹದಿಮೂರು, ಹದಿನಾಲ್ಕು, ಹದಿನೈದು, ಹಾಫ್ ಸೆಂಚುರಿ ಹೊಡಿತೀವಿ ಅನ್ಸುತ್ತೆ ಆಫೀಸ್ಗೆ ಹೋಗೋಷ್ಟರಲ್ಲಿ. ಈ ಫೋನ್ ಬೇರೆ, ಅಯ್ಯಪ್ಪ ರಾಮ. ಅಷ್ಟು ಅರ್ಜೆಂಟ್ ಇದ್ದರೆ ಗಾಡಿ ಸೈಡಿಗೆ ಹಾಕ್ಬಿಟ್ಟು ಆ ಕೆಲಸ ಮುಗಿಸ್ಬಿಟ್ಟು ಮತ್ತೆ ವಾಪಸ್ ಗಾಡಿ ಓಡಿಸ್ಬೇಕು. ಈಗ ನಾನು ನಾನು ಈಗ ನನಗೆ ಗಾಡಿ ಓಡ್ಸೋಕೆ ಬರಲ್ಲ ಅಂತ ಅಂದ್ಕೊಳ್ಳಿ, ನಾನು ಅವನ ಮೇಲೆ ಬಿದ್ದುಬಿಟ್ರೆ ಏನು ಮಾಡ್ತಾನೆ, ಹೆಂಗೆ ಕಂಟ್ರೋಲ್ ಮಾಡ್ತಾನೆ ಒಂದು ಕೈಯಲ್ಲಿ? ಹಾಂ, ಏನು ಮಾಡ್ತಾರೆ? ಹುಯ್, ಈ ಆಟೋ ನೆನ್ನೆನೂ ನೋಡಿದೆ ನಾನು. ಅವರೇನೋ ಆಟೋ ಓಡಿಸ್ತಾ ಇರೋದು, ಕೇಳಿ ನೋಡೋಣ. ಸರ್ ನಿಮ್ಮದೇನಾ ಫೋಟೋ? ಸರ್ ನಿಮ್ಮದೇನಾ ಫೋಟೋ? ಅಲ್ಲ, ನೆನ್ನೆನೂ ನೋಡಿದೆ ನಿಮ್ದು ಆಟೋನ, ಬೊಮ್ಮನಹಳ್ಳಿ ಸಿಗ್ನಲಲ್ಲಿ ನೋಡಿದೆ.
ಅಣ್ಣ ಇರೋದು
ಹಾಂ
Loose Madha hero hero.
ಹಾಂ, ಓ ಓಕೆ ಓಕೆ ಓಕೆ. ಈಗ ಫುಲ್ ಗಡ್ಡೆ ಬೆಳೆಸ್ಬಿಟ್ಟಿದಾರಲ್ಲ, ಗೊತ್ತಾಗ್ಲಿಲ್ಲ. ಓಕೆ ಅಣ್ಣ, ಬರ್ತೀನಿ.
ಛೇ, ಗೊತ್ತೇ ಆಗಲಿಲ್ಲ ಲೂಸ್ ಮಾದ ಹೀರೋ. ಈಗ ಫುಲ್ಲು ಗಡ್ಡ ಎಲ್ಲ ಬೆಳೆಸ್ಬಿಟ್ಟು ಇದು ಮಾಡಿದಾರಲ್ಲ, ಸೊ ಗುರ್ತು ಸಿಗಲಿಲ್ಲ. ಛೇ. ಊಬರ್ದು ಒಳ್ಳೆ ಕತೆ ಇದೆ. ಈ ಲಂಡನಲ್ಲಿ ಬ್ಲ್ಯಾಕ್ ಕ್ಯಾಬ್ಸ್ ಅಂತ ಒಂದು ಸಿಸ್ಟಮ್ ಇದೆ. ಆ ಬ್ಲ್ಯಾಕ್ ಕ್ಯಾಬ್ ಸಿಸ್ಟಮ್ ಏನು ಅಂದರೆ, ಲಂಡನಲ್ಲಿ ಕ್ಯಾಬ್ಸ್ ಓಡಿಸ್ಬೇಕು ಅಂದರೆ, ಛೇ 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 ಛೇ, ಈ ಕಡೆ ಬರಬಾರ್ದಾಗಿತ್ತು ಬರಬಾರ್ದಾಗಿತ್ತು, ಸೈಡಿಗೆ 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 ಹೋಗೋಣ. ಅಯ್ಯಯ್ಯೋ. ಹ್ಞೂ ಆ ಕಡೆ ಹೋದ್ಮೇಲೆ ಮಾತಾಡೋಣ. ಛೇ ಛೇ ಛೇ, ಅಣ್ಣ ಬೇರೆ ಬೈಕೋತಾನೆ, ಹೋಗು ಗುರು. ಹ್ಞೂ ಸೈಡಿಗೆ ಬಂದ್ಬಿಡೋಣ ನಾವು. ಸೊ ಹ್ಞೂ ಸೊ ಲಂಡನ್ನಲ್ಲಿ ಒಂದು ಕ್ಯಾಬ್ ಸಿಸ್ಟಮ್ ಇದೆ, ಬ್ಲ್ಯಾಕ್ ಕ್ಯಾಬ್ಸ್ ಅಂತ. ಅದರಲ್ಲಿ ಹೇಗೆ ಅಂದರೆ, ಲಂಡನ್ನಲ್ಲಿ ಕ್ಯಾಬ್ ಓಡಿಸ್ಬೇಕಂದ್ರೆ as a black cab driver licence ಇರಬೇಕು. ಡ್ರೈವಿಂಗ್ ಲೈಸೆನ್ಸ್ ಅಲ್ಲ, ಆ ಬ್ಲ್ಯಾಕ್ ಕ್ಯಾಬ್ ಓಡಿಸೋದಕ್ಕೆ ಲೈಸೆನ್ಸ್ ಇರಬೇಕು. ಆ ಲೈಸೆನ್ಸ್ ಬರಬೇಕು ಅಂದರೆ ಎಕ್ಸಾಮ್ ಬರೀಬೇಕು. ಎಕ್ಸಾಮ್ ಹೆಸರು ನೆನಪಿಲ್ಲ, ನಾನು ಮೇ ಬಿ ಎಡಿಟ್ ಮಾಡ್ಬೇಕಾದ್ರೆ ಹಾಕ್ತೀನಿ ಸ್ಕ್ರೀನ್ ಮೇಲೆ. ಅದಕ್ಕೆ ಒಂದು ಮೂರು ವರ್ಷ ಪ್ರಿಪೇರ್ ಆಗ್ತಾರಂತೆ, ಎರಡರಿಂದ ಮೂರು ವರ್ಷ. ಎಕ್ಸಾಮ್ ಸಿಲೆಬಸ್ ಏನಿರುತ್ತೆ ಅಂದರೆ, ಲಂಡನ್ದು ಮೇಯ್ನ್ ಪ್ಲೇಸಸ್ ಇರುತ್ತಲ್ಲ, ಡೆಸ್ಟಿನೇಷನ್ಸು, ಅದೆಲ್ಲ ಡೆಸ್ಟಿನೇಷನ್ಸ್ನ ಬೈ ಹಾರ್ಟ್ ಹೊಡಿಬೇಕಂತೆ. ಅದ್ರ ಸುತ್ತಮುತ್ತ ಆರು ಸ್ಟ್ರೀಟಲ್ಲಿ ಎಲ್ಲೆಲ್ಲಿ ಏನೇನಿದೆ ಅಂತಲೂ ಬೈ ಹಾರ್ಟ್ ಹೊಡಿಬೇಕಂತೆ. ಇಷ್ಟು ಬೈ ಹಾರ್ಟ್ ಹೊಡೆದ್ರೆ ಆ ಎಕ್ಸಾಮ್ನ ಕ್ಲಿಯರ್ ಮಾಡೋಕ್ಕಾಗತ್ತಂತೆ. ಅದಾದಮೇಲೆ they get that licence, black cab ಓಡಿಸೋದಕ್ಕೆ licence, ಅದಾದಮೇಲೆ ಕ್ಯಾಬ್ ಓಡಿಸ್ಬೋದು. ಸೊ ಇಷ್ಟು ಕಷ್ಟಪಟ್ಟು ಲೈಸೆನ್ಸ್ ತೊಗೊಂಡ್ಮೇಲೆ ಅವ್ರು ಕ್ಯಾಬ್ ಓಡಿಸ್ಬೇಕಾದ್ರೆ ಈ ಊಬರು ಸಡನ್ನಾಗಿ ಇಂಟ್ರೊಡ್ಯೂಸ್ ಆಗಿದೆ. ಊಬರ್ ಓಡಿಸ್ಬೇಕಂದ್ರೆ ಏನೂ ಬೇಕಾಗಿಲ್ಲ ಲೈಸೆನ್ಸ್ಗಳು, ಜಸ್ಟ್ ಕ್ರಿಮಿನಲ್ ಚೆಕ್ ಮಾಡ್ತಾರಂತೆ. ಆ ಕ್ರಿಮಿನಲ್ ಚೆಕ್ ಪಾಸ್ ಆದರೆ ಸಾಕು. ಈಗ ಅವ್ರು ನಮ್ಮ ರೋಡ್ ಮೇಲೆ ಬಂದಿದ್ದಾರ, ನಾವು ಅವ್ರು ಹೋಗೋ ಜಾಗದಲ್ಲಿ ರೋಡ್ ಹಾಕಿದ್ದೀವ ಅಲ್ವಾ? ಸೊ ಈ ಕ್ಯಾಬ್ ಡ್ರೈವರ್ಸ್ಗೆ, ಬ್ಲ್ಯಾಕ್ ಕ್ಯಾಬ್ ಇದ್ದಾರಲ್ಲ ಅವರಿಗೆ ತುಂಬ ಕೋಪ ಬಂದ್ಬಿಡ್ತು. ನಾವು ಇಷ್ಟು ಕಷ್ಟಪಟ್ಟು ಎಕ್ಸಾಮೆಲ್ಲ ಪಾಸಾಗಿ ಲೈಸೆನ್ಸ್ ತೊಗೊಂಡು ಮೂರು ವರ್ಷ ಆದಮೇಲೆ ಕ್ಯಾಬ್ ಓಡಿಸೋದಕ್ಕೆ ಸಿಕ್ಕಿದ್ರೆ ಇದು ಯಾವುದೋ ಕಂಪನಿ ಬಂದು ಸುಮ್ಮನೆ ಕ್ರಿಮಿನಲ್ ಚೆಕ್ ಪಾಸ್ ಆದರೆ ಸಾಕು. ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಇವ್ರು ಗುಡ್, ಹೆಲ್ಮೆಟ್ ಹಾಕಿದ್ದಾರೆ. ಹಾಕಿಲ್ಲ. ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಓ ಇಪ್ಪತ್ತಾರು. ಹ್ಞೂ ಸೊ ಅವರಿಗೆ ಕೋಪ ಬಂದ್ಬಿಡ್ತು ಫುಲ್ಲು. ಅದಕ್ಕೇನು ಮಾಡಿದ್ರು, ಯಾರು ಲಂಡನ್ ಬ್ಲ್ಯಾಕ್ ಕ್ಯಾಬ್ಸ್ ಓಡಿಸ್ತಾ ಇದ್ದಾರೆ ಅವರೆಲ್ಲ ಹೈ ಟ್ರಾಫಿಕ್ ಏರಿಯಾಸಿಗೆ ಬಂದ್ಬಿಟ್ಟು ಗಾಡಿಗಳನ್ನ ನಿಲ್ಲಿಸ್ಬಿಟ್ಟು ಸ್ಟ್ರೀಟ್ ಸ್ಟ್ರೀಟ್ನ ಬ್ಲಾಕ್ ಮಾಡಿ ಪ್ರೊಟೆಸ್ಟ್ ಮಾಡೋದ್ರಂತೆ. ಅದು ಒಂದು ಸತಿ ಅಲ್ಲ, ಎರಡು ಮೂರು ಸತಿ. ಇವ್ರು ಪ್ರೊಟೆಸ್ಟ್ ಮಾಡಿದಾಗೆಲ್ಲ ಊಬರ್ ಡೌನ್ಲೋಡ್ಗಳು ಜಾಸ್ತಿ ಐತಂತೆ. ಸೊ ಅದು ಊಬರ್ ನೋಡಿದಾಗ ಈ ಸ್ಟೋರಿ ನೆನಪಾಯಿತು. Change is the only ಕಾಂಟೆ constant ಅಂತ ಹೇಳ್ತಾರೆ. ಸೊ ನಾವು ಆ ಚೇಂಜ್ ಬರ್ತಿದ್ದಂಗೆ ಅಡಾಪ್ಟ್ ಮಾಡ್ಕೊಂಡು ಅಡಾಪ್ಟ್ ಮಾಡಿಕೊಂಡು ಎವಾಲ್ವ್ ಆಗಬೇಕು, ಇಲ್ಲಾಂದರೆ ಹಿಂದುಳಿದು ಬಿಡ್ತೀವಿ. ಇಪ್ಪತ್ತೊಂದಾಗಿತ್ತಾ? ಇಪ್ಪತ್ತೆರಡು. ಕೌಂಟ್ ಮಿಸ್ ಆಗಿದ್ದರೆ ಸಾರಿ, ಡ್ರೈವ್ ಮಾಡಿಕೊಂಡು ಮಾತಾಡಿಕೊಂಡು ಕೌಂಟು ಟ್ರೈ. ಇಪ್ಪತ್ತ್ಮೂರಾ? ಹ್ಞೂ ಇಪ್ಪತ್ತ್ನಾಲ್ಕು. ಏನು ಬರುತ್ತೆ ಹಾರ್ನ್ ನೋಡಿದ್ರೆ? ಹಾಂ, ಜಾಗ ಸಿಕ್ಕಿದ್ರೆ ಹೋಗಬೇಕು, ಇಲ್ಲಾಂದರೆ ಇಲ್ಲ. ಹೋಗೋರ್ನ ಜರುಗು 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 ಅಂತ ಹಾರ್ನ್ ಹೊಡಿಬಾರ್ದಲ್ಲ. ಖುಷಿ ಖುಷಿಯಾಗಿ ಹೋಗೋಣ, ಎಲ್ಲಿ ಹೋಗ್ತೀವಿ ರೋಡಲ್ಲಿ ಆರಾಮಾಗಿ ಹೋದ್ರೂ ಅಲ್ಲೇ ತಲುಪ್ತೀವಿ, ಕೋಪ ಮಾಡ್ಕೊಂಡೋದ್ರು ಅಲ್ಲೇ ತಲುಪ್ತೀವಿ, ಬೇಜಾರು ಮಾಡ್ಕೊಂಡೋದ್ರು ಅಲ್ಲೇ ತಲುಪ್ತೀವಿ. ಅದೇನೋ ಖುಷಿ ಖುಷಿಯಾಗಿ ಹೋಗೋಣ. ಹಾಡು ಹೋಗ್ತಾನೆ ಇಲ್ಲ ಮನಸ್ಸಿಂದ. ಓ, ಹೈ ರೈಡರ್ ಡಾರ್ಕ್ ಗ್ರೇ ಚೆನ್ನಾಗಿದೆ ಕಾರು. ಬ್ಲ್ಯಾಕ್ ನೋಡಿದ್ದೆ ಯಾವಾಗಲೂ. ಎತ್ತಿನ ಗಾಡಿ. ಮೆಟ್ರೋ ರೈಲ್ ಮೆಟ್ರೋ ರೈಲ್ ಉದ್ಘಾಟನೆ ಆಯಿತು ನಿನ್ನೆ, ಅದಕ್ಕೆ ಫುಲ್ಲು ಡೆಕೋರೇಷನ್ನು. ಈ ಲೈನ್ ಇವತ್ತಿಂದ ಆಪ್ರೇಷನಲ್ ಅನ್ಸುತ್ತಪ್ಪ. ಮೋದಿಯವ್ರು ಬಂದಿದ್ರು ನಿನ್ನೆ. ಈ ಮೂಲೆಯಿಂದ ಆ ಮೂಲೆಗೆ ಯೂಟರ್ನ್.
ಓ, ಅವರು ನೋಡಿದ್ರ ಅಲ್ಲಷ್ಟು ಅರ್ಜೆಂಟ್ ಮಾಡಿ ಮತ್ತೆ ಇನ್ನೂ ಇಲ್ಲೇ ಇದ್ದಾರೆ. ಅದಕ್ಕೆ ಹೇಳೋದು ಆರಾಮಾಗಿ ಹೋದರೆ ಆಯಿತು. ಓ, ಧೂಮ ಶಕಟ ವಾಹನ. ಮಾಸ್ಕ್ ಹಾಕ್ಕೊಂಡಿದ್ದೀನಿ ಆದರೂ ಹೊಗೆ. ಫೋನು ಬೇಡ ಗುರು ಓಡಿಸ್ಬೇಕಾರೆ ಗಾಡಿನ. ಇಪ್ಪತ್ತೊಂಬತ್ತಾ ಮೂವತ್ತು. ಯಾರನ್ನಾದ್ರೂ ಕೇಳಿದ್ರೆ ಯಾಕೆ ಹಾಕ್ಕೊಂಡಿಲ್ಲ ಅಂತ, ಇಲ್ಲೇ ಹೋಗ್ತಾ ಇದ್ದೀನಿ ಅಂತಾರೆ. ಅಷ್ಟರಲ್ಲಿ ಏನೂ ಆಗಲ್ಲ ಅಂತ ಬರ್ಕೊಡೋಕ್ಕಾಗತ್ತಾ? ಇಲ್ವಲ್ಲ, ಹಾಕೋಬೇಕು ಹೆಲ್ಮೆಟ್. ಇದಷ್ಟು ವರ್ಕ್ ಆಗಲ್ಲ, ಬಟ್ ಅಟ್ಲೀಸ್ಟ್ ಏನೋ ಒಂದು ಹಾಕ್ಕೊಂಡಿದ್ದಾರೆ. ಮ್ಯಾಕ್ಸಿಮಮ್ ಟ್ರೈ ಮಾಡಿ ಫುಲ್ ಕವರ್ ನೋಡಿ ನೋಡಿ ನೋಡಿ. ಸೈಡಿಗೆ ತಲೆ ಹಾಕ್ಕೊಂಡು ಗಾಡಿ ಓಡಿಸ್ಕೊಂಡು ಹೆಲ್ಮೆಟ್ ಇಲ್ಲದೆ ಹ್ಞೂ ಅರ್ಥನೇ ಆಗಲ್ಲಪ್ಪ. ಮತ್ತು ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು. ಆ ಹಾ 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 ಹಾ. ನಾವು ಜನರಲೈಸ್ ಮಾಡಿ ಮಾತಾಡೋಂಗಿಲ್ಲ, ಬಟ್ ಇವಾಗ ಹಿಂಗೆ ಅಡ್ಡ ಹಾಕ್ಕೊಂಡು ನಿಂತ್ಕೊಂಡ್ರೆ ಹಾಂ ಹೆಂಗೆ ಹೋಗೋಕ್ಕಾಗತ್ತೆ? ಗ್ರೀನ್ ಸಿಗ್ನಲ್ ಬಂದಮೇಲೆ ತಾನೇ ಹೋಗೋದು. ಇಲ್ಲಿಂದ ಅಲ್ಲಿಗೆ ಹೋಗಿ ಮಧ್ಯದಲ್ಲೆಲ್ಲ ಇನ್ಕನ್ವೀನಿಯನ್ಸ್ ಕ್ರಿಯೇಟ್ ಮಾಡಿ. ಸೋನ್ ಪಾಪಡಿನಾ ಇದು? ಅಲ್ಲ ಅಲ್ಲ, ಇದು ಮಿರ್ಚಿ ಬಜ್ಜಿ ಅಂಗಡಿ. ಹ್ಞೂ ಹ್ಞೂ ಯಾಕೆ ಅರ್ಜೆಂಟು ಅಂತ? ಎಷ್ಟೇ ಅರ್ಜೆಂಟ್ ಇರಲಿ ಆರಾಮಾಗಿ ಹೋಗಬೇಕು. ಅರ್ಜೆಂಟಲ್ಲಿ ಲೇಟ್ ಆಗಿಬಿಟ್ರೆ. ಎಷ್ಟಾಗಿತ್ತು? ಮೂವತ್ತಾಗಿತ್ತಾ? ಮೂವತ್ತ್ನಾಲ್ಕು ಅಂದ್ಕೊಳ್ಳೋಣ. ಅಪ್ಪ ಯಾರು ದೇವ್ರು ಕಾಪಾಡ್ಲಪ್ಪ ಅವ್ರನ್ನ. ಮೂವತ್ತೈದು, ಮೂವತ್ತಾರು. ನೋಡಿ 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 ನೋಡಿದ್ರ ಸಡನ್ ಬ್ರೇಕ್ ಹಾಕಿದ್ದು ಚಿಕ್ಕ ಗಾಡಿನೇ. ಮೂವತ್ತೇಳು, ಮೂವತ್ತೆಂಟು.
ಇಲ್ಲ, ಮೂವತ್ತೇಳು. ಮುಂದೆ ಇರೋರು ಹಾಕ್ಕೊಂಡಿದ್ದಾರೆ. ಡಿಸ್ಟ್ರಾಕ್ಟ್. ಅಯ್ಯೋ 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 ಅಪ್ಪ, ಫೋನಲ್ಲಿ ಬೇರೆ ಮಾತಾಡ್ತಾ ಇದ್ದಾರೆ ರೆಡ್ ಲೈಟ್ ಹಾಕಿದ್ದಾಗ. ಮೂವತ್ತೊಂಬತ್ತು. ಗಾಡಿ ಏನೋ ಡಿಫ್ರೆಂಟಾಗಿ ಸೌಂಡ್ ಬರ್ತದೆ, ಅದಕ್ಕೆ ನೋಡ್ತಾ ಇದ್ದೀನಿ. ನಲ್ವತ್ತು, ನಲ್ವತ್ತೊಂದು, ನಲ್ವತ್ತೆರಡು, ನಲ್ವತ್ತ್ಮೂರು. ಶೋಭ, ಐವತ್ತಿಗೆ ನಿಲ್ಸೋಣ ಅಥವಾ ನೂರು ಹೊಡಿಯೋಣ? ನಲ್ವತ್ತ್ಮೂರು. ಯಾರು ಕಾಣಿಸ್ತಾರ ಬೇರೆ? ಗುಡ್, ಒಂದು ಹತ್ತು ಸೆಕೆಂಡ್ ಆಯಿತು, ಯಾರೂ ಕಾಣಿಸ್ಲಿಲ್ಲ. ತಮ್ಮ ಫೋನ್ ಮಾಡ್ತಿದ್ದಾನಲ್ಲ, ಗಾಡಿ ಸೈಡಿಗೆ ಹಾಕ್ಬಿಟ್ಟು ಮಾತಾಡೋಣ. ಸಿಗ್ನಲ್ ಕ್ರಾಸ್ ಮಾಡಿಬಿಟ್ಟು. ಸೈ ಹೇಳು, ಒಂದು ನಿಮಿಷ ಇರು, ಒಂದು ಸಣ್ಣ ಬ್ರೇಕ್. ಇದಕ್ಕೂ ಏನಾದ್ರು ವ್ಯವಸ್ಥೆ ಮಾಡ್ಕೋಬೇಕು. ಪ್ರತಿ ಸಾರಿ ಗ್ಲೌಸ್ ಎಲ್ಲ ಬಿಚ್ಚಿ ಮತ್ತೆ ವಾಪಸ್ ಹಾಕ್ಕೊಳ್ಳೋದು ಟೂ ಮಚ್ ಆಫ್ ಎಫರ್ಟ್. ಅದು ಪ್ರಾಬ್ಲಮ್ ಏನಾಗುತ್ತೆ ಅಂದರೆ, ಏನಾದರೂ ಕೆಲಸ ಮಾಡಬೇಕಂದ್ರೆ ಎಷ್ಟು ಈಸಿ ಇರುತ್ತೋ ಅಷ್ಟು ಜಾಸ್ತಿ ಮಾಡ್ತೀವಿ. ಕಷ್ಟ ಆಗ್ತಿದ್ದಂಗೆ ಹೊಸದ್ರಲ್ಲಿ ಏನು ಅನ್ಸೋದಿಲ್ಲ, ಬರ್ತಾ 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 ಅಯ್ಯೋ ಬಿಡು ಅಯ್ಯೋ ಬಿಡು ಅಂದ್ಕೊಂಡು ಲಾಸ್ಟಿಗೆ ಮಾಡೋದು ಬಿಟ್ಬಿಡ್ತೀವಿ. ನಮ್ದು ಎಷ್ಟಾಗಿತ್ತು ಕೌಂಟು? ನಲ್ವತ್ತೇಳು. ಹ್ಞೂ, ಇಷ್ಟ ಬಂದಿದ್ದು ಲೆಕ್ಕ ಹಾಕೋತಾ ಇದ್ದೀನಿ, ಗಲ್ಲಿ ಗಲ್ಲಿ ಕ್ರಿಕೆಟ್ ಇದ್ದಂಗೆ. ಪರವಾಗಿಲ್ಲ, ಇನ್ಯಾರು ಕಾಣ್ತಾ ಇಲ್ಲ. ವಾ, ಕ್ರೇಜಿ. ಏನಿದ್ದಾನೆ ತಾತ, ಏನಿದ್ದಾರೆ ತಾತ? ಅದು ಮನಸ್ಸಲ್ಲಿ ಹೆಂಗೆ ಅನ್ಕೋತೀವಿ ಹಂಗೆ ಅಂದ್ಬಿಡುತ್ತೆ ಒಂದೊಂದ್ಸರಿ. ಅನ್ಸ್ಕ್ರಿಪ್ಟೆಡ್ ಇಲ್ಲ. It's a slanting hill, so there is a high chance that this vehicle might come back. So maintain some distance. Most likely ಹೆಲ್ಮೆಟಿಂದಾನೆ ಹಿಡ್ದಿರೋದು. ಓ, ಇವ್ರ ಹತ್ರ ಹೆಲ್ಮೆಟ್ ಇದ್ದಲ್ಲ. ಓ, ಇಯರ್ಫೋನ್ ಹಾಕಿರೋದಕ್ಕೆ, ಇಯರ್ಫೋನ್ ಹಾಕಿರೋದಕ್ಕೆ ಹಿಡ್ದಿರೋದಲ್ಲಿ. ಇಯರ್ಫೋನ್ ಹಾಕೊಂಡು ಓಡಿಸ್ತಾ ಇದ್ದಾರೆ ಅಂತ. ಒಂಥರ ಇವ್ರದ್ದು ಜೀವನ ಕಷ್ಟ. ನಾವು ಆಫೀಸ್ಗಳಲ್ಲಿ ಕೂತ್ಕೊಂಡು ಎಷ್ಟು ಬೇಕಾದ್ರೂ ಮಾತಾಡ್ಬೋದು, ಎ ಸಿ ಆಫೀಸ್ಗಳಲ್ಲಿ. ಬಿಸಿಲಲ್ಲಿ ನಿಂತ್ಕೊಂಡು ಬೆಳಗ್ಗೆಯಿಂದ ಸಂಜೆವರೆಗೂ ಕಷ್ಟ ಇದೆ ಜೀವನ. ಇಲ್ಲಿಂದ ಟ್ರಾಫಿಕ್ ಇಲ್ಲ ಅನಿಸುತ್ತೆ. ಬೆಲಂದೂರ್ ಹತ್ರ ಇದೆ ಸ್ವಲ್ಪ ಟ್ರಾಫಿಕ್. ನಲ್ವತ್ತೇಳು, ನಲ್ವತ್ತೆಂಟಲ್ಲಿ ಒಂದು ಕಾಣಿಸ್ತಾ? ನಲ್ವತ್ತೆಂಟು. ಗುಡ್. ಗಾಡಿ ಸೈಡಿಗೆ ಹಾಕಿ ಫೋನ್ ಯೂಸ್ ಮಾಡ್ತಾ ಇದ್ದಾರೆ. Very good. Let's take the scenic route. ಸ್ವಲ್ಪ ನೋಡೋಕೆ ಚೆನ್ನಾಗಿರೋ ರೂಟಲ್ಲಿ ಹೋಗೋಣ. ಎರಡೂ ಕಡೆ ಮರ ಇರುತ್ತಲ್ಲ, ಸ್ವಲ್ಪ ಓಡಿಸೋದಕ್ಕೂ ಮಜಾ ಬರುತ್ತೆ, ತಣ್ಣಗಿರುತ್ತೆ.
ಪ್ರಶಾಂತವಾಗಿರುತ್ತೆ ಇಲ್ಲಿ ಓಡಿಸೋದಕ್ಕೆ. ನೋಡಿ ಲೆಫ್ಟ್ ಸೈಡಲ್ಲಿ lake view, <laughs> lake view apartment ಥರ lake view road on the way to office. Half century ಆಗಿಲ್ಲ ಇನ್ನು. ಡೋರ್ಸ್ ಓಪನ್ ಆದಾಗ ಲೆಫ್ಟ್ ಸೈಡಿಂದ ನಾವು ಬೈಕವರು ಹೋಗಬಾರ್ದು, ಯಾಕಂದರೆ ಒಳಗಡೆಯಿಂದ ಇಳಿಯೋರು ಇರ್ತಾರೆ. ಆ್ಯಕ್ಚುಲಿ ಲೆಫ್ಟ್ ಸೈಡಿಂದ ಓವರ್ಟೇಕೆ ಮಾಡಬಾರ್ದು. ಈಗ ನಾನು ಮಾಡಿದ ತಪ್ಪು. ಆದಷ್ಟು ರೈಟ್ ಸೈಡಿಂದ ಓವರ್ಟೇಕ್ ಮಾಡಬೇಕು. ಆದಷ್ಟು ಅಲ್ಲ, ರೈಟ್ ಸೈಡಿಂದ ಮಾತ್ರನೇ ಓವರ್ಟೇಕ್ ಮಾಡಬೇಕು. ನಲ್ವತ್ತೊಂಬತ್ತು ಪಕ್ಕದ ರೋಡನ್ನು ಬಿಡಲ್ಲ ನಾವು. ನಲವತ್ತೊಂಬತ್ತು. ಇನ್ನೊಂದು ಇನ್ನೊಂದು ಒಬ್ಬರೇ ಒಬ್ಬರು ಇನ್ನೊಬ್ಬರೇ ಒಬ್ಬರು ಸಿಕ್ಬಿಟ್ರೆ ಸೆಲೆಬ್ರೇಟ್ ಮಾಡೋಣ. ಐವತ್ತು ಜನ ಇವತ್ತು ಆಫೀಸಿಗೆ ಹೋಗ್ಬೇಕಾ ಹೋಗ್ಬೇಕಾದ್ರೆ ಹೆಲ್ಮೆಟ್ ಹಾಕದೆ ಕಾಣಿಸ್ದವರು. ಓ ಯಪ್ಪ, ಗಾಡಿಯಿಂದ ಬದುಕೊಂಬಿಟ್ಟು ಎಷ್ಟು ದೊಡ್ಡ ಪಾಟ್ ಹೋಲ್ ಇತ್ತದು. ಹ್ಞೂ ಓ ಶೇ, ಇದನ್ನೆಲ್ಲ ತೋರಿಸ್ಬಾರ್ದು, <laughs> ಸಾರಿ, ಪಬ್ಲಿಕಲ್ಲಿ ಮಾಡಬಾರ್ದು, ಮಾಡಬೇಡಿ. ಪೆಟ್ರೋಲ್ ಬಂಕ್ಸ್ ಇರುತ್ತಲ್ಲ, every petrol bunk will have one some toilets. ನನಗೆ ಇದು favourite part of the route. ದಾರಿಗೆ ಹೋಗ್ಬೇಕಾದ್ರೆ ದಿನ ದೇವ್ರ ಎದುರು ಬರ್ತಾರೆ. ಅಲ್ಲಿ ನೋಡಿ ದೇವಸ್ಥಾನ, ಅದು ಆಂಜನೇಯ, ದಿನ ಎದುರು ಬರ್ತಾರೆ ಈ ರೂಟ್ ತೊಗೊಂಡಾಗ. ಒಂದಿನ ಯಾವುದೋ ಗ್ಯಾಸ್ ಪೈಪು ಇದಾಗಿತ್ತು ಅಂದ್ಬಿಟ್ಟು ಮಾರತಹಳ್ಳಿಲಿ ಇದೇ ಸ್ಪಾಟಲ್ಲಿ ಆಲ್ಮೋಸ್ಟ್ ಅರ್ಧ ಗಂಟೆ ನಿಂತಿದ್ದೀವಿ. ಇಲ್ಲಿವರೆಗೂ ಟ್ರಾಫಿಕ್ ಜಾಮ್ ಆಗಿತ್ತು. Royal Enfield Interceptor Bear six fifty, crazy ಗಾಡಿಗಳು ಬಿಟ್ಟಿದ್ದಾರಪ್ಪ ರಾಯಲ್ ಎನ್ಫೀಲ್ಡ್ ಅವರು. ನಿಜ, ಒಂದು ಗಾಡಿಗಿಂತ ಇನ್ನೊಂದು ಗಾಡಿ ಡಿಫ್ರೆಂಟು. ಎಷ್ಟು ಡೇಂಜರಸ್ ನೋಡಿ. ರೋಪ್ ಹಾಕ್ಕೊಂಡಿದ್ದಾರೆ ಅನಿಸುತ್ತೆ. ಸೊ ಹೀಗೆ metro rail construction O R R ಅಲ್ಲಿ ಔಟರ್ ರಿಂಗ್ ರೋಡ್, ಹೆಸರು outer ring road. So city ಹೊರಗಡೆ ಇರಬೇಕಾಗಿತ್ತು, <laughs> ಸಿಟಿ ಸೆಂಟರಾಗಿ ಹೋಗಿದೆ. C R R centre ring road, central ring road ಚೆನ್ನಾಗಿದೆ. ಒಂದು ಕಾಲದಲ್ಲಿ ಇಲ್ಲೆಲ್ಲ ಬಂದರೆ ನಾಲ್ಕು ಗಂಟೆಗೆಲ್ಲ ವಾಪಸ್ ಬಂದ್ಬಿಡ್ತಾಯಿದ್ವಿ. ಆಟೋ ಗೀಟೋ ಏನೂ ಸಿಗ್ತಾ ಇರಲಿಲ್ಲ, ಬಸ್ ಬಿಡಿ ಆಟೋ ಸಿಗ್ತಾ ಇರಲಿಲ್ಲ. ನಾಲ್ಕು ಗಂಟೆಗೆ ಭಯ ಆಗ್ಬಿಡೋದು, ಹೆಂಗಪ್ಪ ಮನೆ ತಲುಪೋದು ಅಂತ. ಇವಾಗ ಎಷ್ಟೊಂದು ಇ ವಿ ಗಾಡಿಗಳು ಬಂದ್ಬಿಟ್ಟಿದೆಲ್ಲ. ಜೆ ಸಿ ಬಿ ಈ ನಡುವೆ ಮಕ್ಕಳಿಗೆಲ್ಲ ತುಂಬ ಇಷ್ಟ ಕ್ರೇನು, ಜೆ ಸಿ ಬಿ ಎಲ್ಲ. ಓ ಹ್ಯಾರಿಯರ್, ಅದ್ರ ಮೇಲೆ ಹಂಗೆ ತೊಗೊಂಡೋಗ್ತಾರೆ ಅಂದ್ಕೊಂಡೆ. ಮತ್ತೆ ಸರ್ವಿಸ್ ರೋಡಲ್ಲಿ ಹೋಗೋಣ.
ಸ್ವಲ್ಪ ತಂಪಾಗಿರುತ್ತೆ ಶೆಕೆ. ಸ್ವಲ್ಪ ತಿನ್ನಾಗಿರೋ ಜಾಕೆಟ್ ತೊಗೋಬೇಕು. ನಿನ್ನೆ ಚಳಿಯಾಗೋಯ್ತು ರಿಟರ್ನ್ ಬರ್ಬೇಕಾದ್ರೆ. ಇದೊಂಥರ ಲೆಫ್ಟ್ ಸೈಡಲ್ಲಿ last lane unofficially bike lane ಆಗಿಬಿಟ್ಟಿದೆ ಅಲ್ಲ. Keep distance. <laughs> ಆಯ್ತಣ್ಣ, ನಲ್ವತ್ತೊಂಬತ್ತಲ್ಲಿ ನಿಂತು ಬಿಟ್ಟಿದೆಯಲ್ಲ ನಮ್ಮದು. ಓ ಇಲ್ಲಿ ನೋಡು ರೆಡ್. ಮಧ್ಯ ಅದರ ಒಳಗಿನ ರೋಡಲ್ಲಿ ಹೋಗೋಣ. ರಾಯಲ್ ಎನ್ಫೀಲ್ಡ್ ಶೋರೂಮ್ ಪಕ್ಕ ಒಂದು ಚಿಕ್ಕ ರೋಡ್ ಇದೆ. Let's go in that road. Hello friends, time to celebrate. ನಮ್ಮ ಹಿಂದೆ ಐವತ್ತನೇ ಅವರಿದ್ದಾರೆ. Here you are. ಐವತ್ತು ಜನ ಆಗೋದ್ರು ಹೆಲ್ಮೆಟ್ ಇಲ್ಲದೆ ಓಡಿಸ್ತಾ ಇರೋರು. Let's go. ತುಂಬ ಡಿಫ್ರೆಂಟ್ ಕಲರ್ ಗಾಡಿಗಳು ನೋಡ್ತಿದ್ದೀನಿ. ಸಫಾರಿ ಈ ಕಲರ್ ನೋಡೇ ಇಲ್ಲ ನಾನು. ಜನರಲಿ ಬ್ಲ್ಯಾಕ್ ಇರುತ್ತೆ, ಇಲ್ಲ ಒಂಥರ ಬ್ಲೂ ಇರುತ್ತೆ. ಈ ಕಲರ್ ನೋಡೇ ಇಲ್ಲ ನಾನು. ಪಾಸ್ ಆಗುತ್ತಾ? ಆಗುತ್ತೆ. ಇಲ್ಲಿ ಲೆಫ್ಟ್ ಹೋಗ್ಬೇಕಾಗಿತ್ತು, ನೆಕ್ಸ್ಟ್ ಲೆಫ್ಟ್ ತೊಗೊಂಬಿಡೋಣ. ಪಾಪ ಹೆಲ್ಮೆಟ್, ಇದು ಹೆಲ್ಮೆಟ್ ಅಂತೀನಿ, ಪೆಟ್ರೋಲ್ ಆಗೋಗಿದೆ ಅನಿಸುತ್ತೆ. ಹೆಲ್ಮೆಟ್ ನೋಡಿ ನೋಡಿ, ಹಾಂ ಐವತ್ತೊಂದು, ಐವತ್ತೆರಡು, ಐವತ್ತ್ಮೂರು. ಹೆಲ್ಮೆಟ್ ಬಗ್ಗೆ ಮಾತಾಡಿ ಮಾತಾಡಿ ಏನು ಕಾಣಿಸಿದ್ರು ಬರೀ ಹೆಲ್ಮೆಟೇ ಕಾಣಿಸುತ್ತೆ. ಪಾಪ ಪೆಟ್ರೋಲ್ ಆಗೋಗಿದೆ ಅನಿಸುತ್ತೆ. ತುಂಬ ಲೇಟಾಗಿ ಹೋಗಿದೆ, ಇಲ್ಲಾಂದರೆ ಹೆಲ್ಪ್ ಮಾಡ್ಬೋದಾಗಿತ್ತು. ಸಿಕ್ಕಾಪಟ್ಟೆ ಲೇಟಾಗೋಯ್ತು. ಮೇನ್ ರೋಡಿಗೆ ಕನೆಕ್ಟ್ ಆಗೋ ಟೈಮ್ ಬಂತು. ಗಾಡಿ ಸ್ಟಾಪ್ ಮಾಡಿ ಪಕ್ಕದ ಗಾಡಿಗಳೆಲ್ಲ ಸಾರಿ ಹಿಂದಿರೋ ಗಾಡಿಗಳೆಲ್ಲ ಸೈಡಿಗೆ ತಿರುಗಿಸಿ ಮುಂದೆ ಬರೋ ಅಷ್ಟರಲ್ಲಿ ಸ್ಟಾಪ್ ಆಗಿರೋ ಗಾಡಿ ಮತ್ತೆ ವಾಪಸ್ ಅವರು ತಿರುಗಿಸ್ಕೊಂಡು ಬಂದರೆ ಎಲ್ಲಿಗೆ ಹೋಗೋಣ? ಹ್ಞೂ ಏನು ಮಾಡೋಣ? ಇವ್ರು ಯಾರಪ್ಪ ಇವು? ನಾನು ಯೂಟರ್ನ್ ಅಂದ್ಕೊಂಡೆ. ಓ ಇದು ಓ ಸ್ಪೀಡ್. ಚಿಕ್ಕವಾಗ ಸ್ಪೀಡ್ ಆಗೋ ಗಾಡಿ ಅಂದರೆ ಧೂಮ್ ಧೂಮ್ ಮ್ಯೂಸಿಕ್ ಹಾಕೊಂಡ್ಬಿಡೋದು. Basically moral of the story ಏನಂದರೆ, ಲೇಟ್ ಆದರೂ ಪರವಾಗಿಲ್ಲ, ಫಾಸ್ಟಾಗಿ ಹೋಗ್ಬಾರ್ದು. If possible ಸ್ವಲ್ಪ ಬೇಗ ಹೊರಡಬೇಕು. ಅಷ್ಟೇ ಆಗಲಿ, ಲೇಟ್ ಆಯಿತು ಲೇಟ್ ಆಯಿತು ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಫಾಸ್ಟಾಗೆಲ್ಲ ಹೋಗಕ್ಕೆ ಹೋಗ್ಬಾರ್ದು.
ಓ ಕ್ರೇಜಿ ಗ್ರಿಪ್ಪು. ಟ್ರಾಫಿಕ್ ಇದೆ ಇವತ್ತು, ಟ್ರಾಫಿಕ್ ಇದೆ. ಅಬ್ಬಾ, ನಿದ್ದೆ ಬರ್ತದೆ. ಇದು ನೋಡಿದ ತಕ್ಷಣ ಏನು ನೆನಪಾಯ್ತು ಹೇಳಿ? ನನಗೆ ಶ್ರೀಶಾಂತ್ ನೆನಪಾದರು. ಎಷ್ಟು ನಿಜನೋ ಎಷ್ಟು ಸುಳ್ಳೋ, ಯಾರ್ಯಾರು ಮಾಡಿದಾರೋ ಗೊತ್ತಿಲ್ಲ. ಪಾಪ ಒಬ್ಬರು ಸಿಗಾಕೊಂಡ್ರು, ಬೇರೆಯವರೆಲ್ಲ ಎಸ್ಕೇಪ್. ಕರಿಯರ್ ಅಲ್ಲಿಗೆ ಆಗೋಯ್ತು ನೋಡಿ, ವಾಪಸ್ ಬರೋಕ್ಕೆ ಆಗಿಲ್ಲ. ಮೊನ್ನೆನೂ ಕಳಿಸಿದ್ರಲ್ಲ ಕಾಮೆಂಟ್ ಕಾಮೆಂಟ್ರಿ ಮಾಡೋದಕ್ಕೆ, ಒಳ್ಳೆ ಟ್ಯಾಲೆಂಟೆಡ್ ಬೌಲರ್ ಇದ್ರಪ್ಪ. ಕೊಹ್ಲಿ ಆಮೇಲೆ ಇವರೆಲ್ಲ ಬರೋಕ್ಕೆ ಮುಂಚೆ ಒಬ್ಬೊಬ್ಬರೇ ಎದುರಾಕೋತಾಯಿದ್ರು ಆಸ್ಟ್ರೇಲಿಯಾ ಟೀಮು ಅವ್ರನ್ನೆಲ್ಲ ಸ್ಲೆಡ್ಜಿಂಗ್ ಮಾಡ್ಬೇಕಾದ್ರೆ ಹಂಗಂಗೆ ವಾಪಸ್ ಕೊಟ್ಕೊಂಡು. ಪಾಪ ಎರಡು ಇನ್ಸಿಡೆಂಟ್ ಆಯಿತು ಶ್ರೀಶಾಂತ್ಗೆ. ಒಂದು ಮ್ಯಾಚ್ ಫಿಕ್ಸಿಂಗ್ ಸ್ಕ್ಯಾಂಡಲು, ಇನ್ನೊಂದು ಹರ್ಭಜನ್ ಅವರ ಜೊತೆ ಜಗಳ. ಆಫೀಸ್ ಆಲ್ಮೋಸ್ಟ್ ಬಂತು. ನೆಕ್ಸ್ಟ್ ವೀಡಿಯೋಲ್ಲಿ ಸಿಗೋಣ. ನಿಮ್ಮೆಲ್ರಿಗೂ ಶುಭ ದಿನ. ನಗ್ನಗ್ತಾ ಇರಿ, ರೂಲ್ಸ್ ಫಾಲೋ ಮಾಡಿ, ಎಲ್ಲರೂ ರೈಡ್ ಸೇಫ್. ಎಲ್ಲಿಗೆ ತಲುಪಬೇಕು ಅನ್ಕೋತಿದ್ರು ಅಲ್ಲಿಗೆ ತಲುಪಿ. ಸರಿನಾ? ಸಿಗೋಣ. ಓಕೆ, ಬಾಯ್.